ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ನಾನಿವ ಮಹೇಶನ್ನ ಮನೆಗೆ ಹೋಗೋ ದಾರಿಯಲ್ಲಿದ್ದೀನಿ ಇಲ್ಲೇ ಕೆ ಕೆಳಗೆ ಮಹೇಶನ್ನ ಅಣ್ಣನ ಮನೆ ಇವಾಗ ನಾನಿಲ್ಲಿ ಬಂದಿರೋ ವಿಷಯ ಇವತ್ತು ಕೆಲವೊಂದು ಮಾಧ್ಯಮದಲ್ಲಿ ಮತ್ತು ಕೆಲವೊಂದು ಜಾಲತಾಣದಲ್ಲಿ ಸುಳ್ಳು ಮಾಹಿತಿಗಳು ಬರ್ತಾಯಿದೆ ಜಯಂತ ಬಂಧನ ಆಗಿದೆ ಗಿರೀಶ್ಣನ ಬಂಧನ ಆಗಿದೆ ಇಲ್ಲ ಮಹೇಶನ್ನವರ ಬಂಧನ ಆಗಿದೆ ಸರಚವರ್ ಅಂತಾಗಿದೆ ಇವನು ಬಂಧನ ಮಾಡ್ತಾರೆ ಯಾವುದೇ ಕಾರಣಕ್ಕೂ ಅಂಥ ಯಾವುದೇ ಕೆಲಸವೂ ಆಗಿಲ್ಲ ಅಂದರೆ ಏನು ಈ ಭೀಮಾ ಮಹೇಶನ ಮನೆಯಲ್ಲೇ ಇದ್ದರು ಅಂದರೆ ಎಸ್ ಐ ಅವರು ಹಾಗೂ ನ್ಯಾಯಾಲಯ ಅವನೇ ರಕ್ಷಣೆಗೋಸ್ಕರ ಅವ ಕೇಳಿದ ಜಾಗಕ್ಕೆ ಮಹೇಶನ್ನ ಜ ಮನೆ ಸಾಕಂತೇಳಿ ಅಲ್ಲಿ ಕೊಟ್ಟಿರೋದು ಅದರ ಪ್ರಕಾರ ಎಲ್ಲ ತನಿಖೆ ಆಗ್ತಾಯಿತ್ತು ಈಗ ಇವಾಗ ಎಸ್ ಐ ಟಿ ಅವರ ಸ್ವಾಧೀನಕ್ಕೆ ತೆಗ ತೆಗೆದ ನಂತರ ಏನಿತ್ತು ಏನೆಲ್ಲ ಆಗಿದೆ ಅವನ ಮೊಬೈಲ್ ಆಗಲಿ ಅವ್ನ ಬಟ್ಟೆ ಆಗಲಿ ಎಲ್ಲವನ್ನು ಸರ್ಚ್ ಮಾಡೋ ಒಂದು ಕೆಲಸ ಕೆಲಸ ಕಾರ್ಯ ನಡೀತದೆ ಅದಕ್ಕೆ ಅವರು ಸಹಕರಿಸ್ತಾ ಇದ್ದೀವಿ ನಾವು ಸಹಕರಿಸ್ತಾ ಇದ್ದೀವಿ ಅದರಲ್ಲಿ ಬಂಧನ ಆಗಲಿ ಇನ್ನೊಂದು ಯಾವುದೂ ಆಗಿಲ್ಲ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಧಿಕಾರಿಯವರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭವೂ ಕರೆದರೂ ನಾವು ತನಿಖೆಗೆ ಬದ್ಧರಾಗಿದ್ದೀವಿ ಇದ್ದೇ ಸತ್ಯವನ್ನು ಹೇಳ್ತೀವಿ ಇವ ಸತ್ಯದ ಮೇಲೆ ನಾನು ನಿನ್ನೆಯಿಂದಲೇ ಹೇಳ್ತೇನೆ ದೊಡ್ಡ ಬಂಡೆಕಾಳನ್ನು ತಂದಿಟ್ಟಿದ್ದಾರೆ ಅದರ ಮೇಲೆ ಇನ್ನೂ ಜನ ಬಂದು ಕೂರಬೇಡಿ ಆ ಸತ್ಯದ ಮೇಲೆ ಇರೋ ಬಂಡೆಕಾಳನ್ನು ತಳ್ಳುವ ಕೆಲಸ ಮಾಡೋಣ ಬದಿ ಹಾಕೋಣ ಜನರಿಗೆ ಗೊತ್ತಾಗಲಿ ಅಂಥ ಕೆಲಸ ನಾವೆಲ್ಲರೂ ಒಟ್ಟಿ ಸೇರಿ ಮಾಡೋಣ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ ಯಾರು ಏನು ತೊಂದರೆ ಇಲ್ಲ ಎಲ್ಲರೂ ನಾವು ಚೆನ್ನಾಗಿದ್ದೀವಿ ನಾವು ಸತ್ಯದಾರಿ ದಾರಿ ಅದಕ್ಕೆ ಧೈರ್ಯವಾಗಿ ಇಲ್ಲಿ ಬಂದು ಇದನ್ನು ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ ಮುಂದೆ ನಾಳೆ ನಾಳೆ ಬೆಳವಣಿಗೆ ಏನಿದ್ರು ನಾವು ಮುಂದೆ ನಿಮಗೆ ತಿಳಿಸ್ಕೊಡ್ತೀವಿ ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ನಾನಿವ ಮನೇಶನ್ನ ಮನೆಗೆ ಹೋಗೋ ದಾರಿಯಲ್ಲಿದ್ದೀನಿ ಇಲ್ಲೇ ಕೆಳ ಕೆಳಗೆ ಮಹೇಶನ ಅಣ್ಣನ ಮನೆ ಇವ ನಾನಿಲ್ಲಿ ಬಂದಿರೋ ವಿಷಯ ಇವತ್ತು ಕೆಲವೊಂದು ಮಾಧ್ಯಮದಲ್ಲಿ ಮತ್ತು ಕೆಲವೊಂದು ಜಾಲತಾಣದಲ್ಲಿ ಸುಳ್ಳು ಮಾಹಿತಿಗಳು ಬರ್ತಾಯಿದೆ ಜಯಂತ ಬಂಧನ ಆಗಿದೆ ಗಿರೀಶಣ್ಣನ ಬಂಧನ ಆಗಿದೆ ಇಲ್ಲ ಮಹೇಶನ್ನವರ ಬಂಧನ ಆಗಿದೆ ಸರ್ಚ್ ವಾರ್ ಆಗಿದೆ ಇವನ್ನ ಬಂಧನ ಮಾಡ್ತಾರೆ ಯಾವುದೇ ಕಾರಣಕ್ಕೂ ಅಂಥ ಯಾವುದೇ ಕೆಲಸವೂ ಆಗಿಲ್ಲ ಅಂದರೆ ಏನು ಈ ಭೀಮಾ ಮಹೇಶನ ಮನೆಯಲ್ಲೇ ಇದ್ದರು ಅಂದರೆ ಎಸ್ ಐ ಅವರು ಹಾಗೂ ನ್ಯಾಯಾಲಯ ಅವನೇ ರಕ್ಷಣೆಗೋಸ್ಕರ ಅವ ಕೇಳಿದ ಜಾಗಕ್ಕೆ ಮನಸ್ಸನ್ನ ಜಾ ಮನೆ ಸಾಕಂತೇಳಿ ಅಲ್ಲಿ ಕೊಟ್ಟಿರೋದು ಅದರ ಪ್ರಕಾರ ಎಲ್ಲ ತನಿಖೆ ಆಗ್ತಾಯಿತ್ತು ಈಗ ಅವನು ಇವಾಗ ಎಸ್ ಐ ಟಿ ಅವರ ಸ್ವಾಧೀನಕ್ಕೆ ತೆಗಿ ತೆಗೆದ ನಂತರ ಏನಿತ್ತು ಏನೆಲ್ಲ ಆಗಿದೆ ಅವನ ಮೊಬೈಲ್ ಆಗಲಿ ಅವ್ರ ಬಟ್ಟೆ ಆಗಲಿ ಎಲ್ಲವನ್ನು ಸರ್ಚ್ ಮಾಡೋ ಒಂದು ಕೆಲಸ ಕೆಲಸ ಕಾರ್ಯ ನಡೀತದೆ ಅದಕ್ಕೆ ಅವರು ಸಹಕರಿಸ್ತಾ ಇದ್ದೀವಿ ನಾವು ಸಹಕರಿಸ್ತಾ ಇದ್ದೀವಿ ಅದರಲ್ಲಿ ಬಂಧನ ಆಗಲಿ ಇನ್ನೊಂದು ಯಾವುದೂ ಆಗಿಲ್ಲ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಧಿಕಾರಿಯವರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭವೂ ಕರೆದರೂ ನಾವು ತನಿಖೆಗೆ ಬದ್ಧರಾಗಿದ್ದೀವಿ ಇದ್ದೇ ಸತ್ಯವನ್ನು ಹೇಳ್ತೀವಿ ಇವ ಸತ್ಯದ ಮೇಲೆ ನಾನು ನಿನ್ನೆಯಿಂದಲೇ ಹೇಳ್ತೇನೆ ದೊಡ್ಡ ಬಂಡೆಕಾಲನೇ ತಂದಿಟ್ಟಿದ್ದಾರೆ ಅದರ ಮೇಲೆ ಇನ್ನೂ ಜನ ಬಂದು ಕೂರಬೇಡಿ ಆ ಸತ್ಯದ ಮೇಲೆ ಇರೋ ಬಂಡೆಕಾಲನ್ನು ತಳ್ಳುವ ಕೆಲಸ ಮಾಡೋಣ ಬದಿ ಹಾಕೋಣ ಜನರಿಗೆ ಗೊತ್ತಾಗಲಿ ಅಂಥ ಕೆಲಸ ನಾವೆಲ್ಲರೂ ಒಟ್ಟಿ ಸೇರಿ ಮಾಡೋಣ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ ಯಾರು ಏನು ತೊಂದರೆ ಇಲ್ಲ ಎಲ್ಲರೂ ನಾವು ಚೆನ್ನಾಗಿದ್ದೀವಿ ನಾವು ಸತ್ಯದಾರಿದೀವಿ ಅದಕ್ಕೆ ಧೈರ್ಯವಾಗಿ ಇಲ್ಲಿ ಬಂದು ಇದನ್ನು ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ ಮುಂದೆ ನಾಳೆ ನಾಳೆ ಬೆಳವಣಿಗೆ ಏನಿದ್ರು ನಾವು ಮುಂದೆ ನಿಮಗೆ ತಿಳಿಸ್ಕೊಡ್ತೀವಿ